ನಮಸ್ಕಾರ ವೀಕ್ಷಕರೇ, ಶನಿವಾರದ ವಿಶೇಷ ಸಂಚಿಕೆ ಶಾರದೆಯ ಜ್ಞಾನಸುಧೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕತೆ ತುಂಬ ಚಿಕ್ಕದಾಗಿದೆ, ಆದರೆ ಮದುವೆ ಆಗಬೇಕು ಅಥವಾ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡಬೇಕು ಅಥವಾ ನಮ್ಮ ಸಂಸಾರದಲ್ಲಿ ನಾವು ಆನಂದದಿಂದ ಇರಬೇಕು ಅಂತ ಆಸೆ ಪಡೋರು ಎಲ್ರಿಗೂ ಬುದ್ಧ ಈ ಕಥೆಯ ಮೂಲಕ ಅತ್ಯಂತ ಅಮೂಲ್ಯವಾದ ವಿಚಾರವನ್ನು ಹಂಚ್ಕೊಂಡಿದ್ದಾರೆ. ಒಮ್ಮೆ ಈ ಸರ್ಕಸ್ಸಲ್ಲೆಲ್ಲ ಸ್ಟಂಟ್ಸ್ ಮಾಡ್ತಾ ಕೆಲಸ ಮಾಡ್ತಾರಲ್ಲ, ಆ ಥರ ಒಂದು ತಂದೆ ಮತ್ತು ಮಗಳು ಕೆಲಸ ಮಾಡ್ತಾ ಇದ್ರಂತೆ. ನೀವು ನೋಡಿರಬಹುದು, ಈ ಬೀದಿಗಳಲ್ಲಿ ಚಿಕ್ಕ ಚಿಕ್ಕ ಶೋಗಳನ್ನು ಮಾಡೋರ್ನ ಎರಡು ಪೋಲಿಟ್ಟು ಅದ್ರ ಮೇಲೆ ಹಗ್ಗ ಕಟ್ಟಿ ಅದ್ರ ಮೇಲೆ ನಡೆಯೋ ಥರದ್ದೊಂದು ಸ್ಟಂಟನ್ನು ಅಥವಾ ಆ್ಯಕ್ಟನ್ನು ಮಾಡೋದಾಗಿರಬಹುದು, ಅಥವಾ ರಿಂಗನ್ನು ಹಿಡ್ಕೊಂಡು ಅದರಲ್ಲಿ ಏನೋ ಒಂದು ಶೋ ಕೊಡೋದಾಗಿರ್ಬಹುದು. ಇದನ್ನು ನಾವೆಲ್ಲ ಖಂಡಿತ ಗಮನಿಸಿರ್ತೀವಿ. ಅದೇ ಥರ ಊರಿನ ಬೀದಿಗಳಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಆ್ಯಕ್ಟ್ಗಳನ್ನು ಮಾಡ್ತಾ ಹಣ ಸಂಪಾದನೆ ಮಾಡಿ ತಮ್ಮ ಜೀವನಕ್ಕಾಗುವಷ್ಟು ಎಷ್ಟು ಊಟಕ್ಕೆ ಬಟ್ಟೆಗೆ ಬೇಕೋ ಆ ಥರದ್ದೊಂದು ಸೌಲಭ್ಯಗಳನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ರಂತೆ ತಂದೆ ಮತ್ತು ಮಗಳು. ಮಗಳಿಗೆ ಸ್ವಲ್ಪ ವಯಸ್ಸಾಗ್ತಾ ಬರುತ್ತೆ. ಅಪ್ಪನಿಗೆ ಮಗಳ ಮೇಲೆ ತುಂಬ ಪ್ರೀತಿ, ವ್ಯಾಮೋಹ, ತಾಯಿ ಇಲ್ಲದೆ ಇರೋ ಮಗಳು. ಮಗಳಿಗೂ ಅಷ್ಟೇ ಅಪ್ಪನೇ ಪ್ರಪಂಚ. ಕೆಲವು ವರ್ಷಗಳಾದ ಮೇಲೆ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಮಗಳ ಮದುವೆ ಮಾಡಬೇಕು, ಅಷ್ಟು ದೊಡ್ಡೋಳಾಗಿದ್ದಾಳೆ ಅಂತ ತಂದೆಗೆ ಇನ್ನೂ ಹೆಚ್ಚು ಪ್ರೀತಿ. ಯಾಕಂದರೆ ಯಾವುದಾದ್ರೂ ಒಂದು ವ್ಯಕ್ತಿ ಅಥವಾ ವಸ್ತುನ ಇನ್ನೇನು ಕಳ್ಕೊಂಡು ಬಿಡ್ತೀವಿ ಅಂದಾಗ ಅದ್ರ ಮೌಲ್ಯ ಹೆಚ್ಚು ಹೆಚ್ಚು ನಮಗೆ ತಿಳಿತಾ ಬರುತ್ತೆ ನೋಡಿ. ಸೊ ಹೀಗೆ ಒಮ್ಮೆ ಬೀದಿಯಲ್ಲಿ ಇದೇ ಥರ ಹಗ್ಗದ ಮೇಲೆ ನಡೆಯುವಂತಹ ಒಂದು ಆ್ಯಕ್ಟನ್ನು ಮಾಡಬೇಕಾದ್ರೆ ತಂದೆ ಮಗಳ ಮೇಲೆ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಅಯ್ಯೋ, ನನ್ನ ಮಗಳು ಬಿದ್ದುಬಿಟ್ರೆ ಎಷ್ಟು ಸತಿ ಹೇಳಿದ್ದೀನಿ ಅವಳಿಗೆ, ಯಾವಾಗಲಾದರೂ ಈ ಥರ ಸ್ಟಂಟ್ಸ್ ಮಾಡಬೇಕಾದ್ರೆ ನನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಿ, ನಾನು ಆವಾಗ ಅವಳ ಹಿಂಟನ್ನು ತೊಗೊಂಡು ಒಂದು ಸ್ವಲ್ಪ ಅವಳ ಸೆಕ್ಯೂರಿಟಿ ನೋಡ್ತೀನಿ, ಅಕಸ್ಮಾತ್ ಕಾಲು ಜಾರಿ ಬಿದ್ದುಬಿಟ್ರೆ ಅವಳನ್ನ ಹೇಗೆ ನಾನು ರಕ್ಷಣೆ ಮಾಡಬಹುದು ಅನ್ನೋದಕ್ಕೆ ನನಗೂ ಒಂದು ಮೆಸೇಜ್ ಸಿಕ್ಕಿದಾಗ ಆಗತ್ತೆ ಅಂತ. ಬಟ್ ಇವಳು ನನ್ನ ಮಾತು ಕೇಳೋದೇ ಇಲ್ಲ. ಚಿಕ್ಕ ವಯಸ್ಸಿದ್ದಾನೂ ಹೀಗೆ ತುಂಬ ಡೇರಿಂಗು, ಸಿಕ್ಕಾಪಟ್ಟೆ ರಿಸ್ಕ್ ತೊಗೊಳ್ತಾಳೆ. ಬಟ್ ಅಂದರೂ ಸ್ವಲ್ಪ ಕೋಆರ್ಡಿನೇಟ್ ಮಾಡ್ತಾ ನಾನೆಲ್ಲಿದ್ದೀನಿ, ಆಕೆ ಸೇಫ್ಟಿ ನನ್ನ ಮೂಲಕ ಎಷ್ಟು ಸೇಫ್ ಆಗಿದೆ ಮತ್ತು ನನ್ನ ಸೇಫ್ಟಿ ಆಕೆಯ ಒಂದು ಮಾನಸಿಕವಾಗಿ ಆ ಟೆಲಿಪತಿಯಲ್ಲಿ ಅಥವಾ ಆ ಮೆಸೇಜಲ್ಲಿ ಹೇಗೆ ಕಮ್ಯುನಿಕೇಟ್ ಆಗ್ತಾ ಇದೆ, ಒಂಚೂರು ಕೋಆರ್ಡಿನೇಟ್ ಮಾಡ್ಕೊಂಡು ಹೋದರೆ ಸರಿ ಇರುತ್ತಲ್ವಾ ಅಂತ. ಆ ಶೋ ಮುಗಿದ ಮೇಲೆ ಅಪ್ಪ ಮಗಳಿಗೆ ಜಗಳ ಶುರುವಾಗುತ್ತೆ. ಅಪ್ಪ ಕಿರ್ಚಾಡ್ಕೊಂಡು ಮಗಳಿಗೆ ಹೇಳ್ತಾರೆ, ಏನಮ್ಮ ಎಷ್ಟ್ ಸತಿನಮ್ಮ ನಿನಗೆ ಹೇಳೋದು, ಹಗ್ಗದ ಮೇಲೆ ಆ ಥರ ಸ್ಟಂಟ್ ಮಾಡ್ಬೇಕಾದ್ರೆ ಅಥವಾ ಬೇರೆ ಹೈಟ್ಗಳಲ್ಲಿ ಹತ್ತಬೇಕಾದ್ರೆ ನನ್ನ ಮುಖ ನೋಡ್ತಾ ಇರು, ನನ್ನನ್ನು ಅವಾಗವಾಗ ನೋಡ್ತಾ ಇರು, ಏನಾದರೂ ಹೆಚ್ಚು ಕಮ್ಮಿ ಆದರೆ ಸಡನ್ನಾಗಿ ನಾನು ನಿನಗೆ ರಕ್ಷಣೆ ಮಾಡೋಕ್ಕಾಗತ್ತೆ ಅಂತ ನನ್ನ ಮಾತು ನೀನು ಕೇಳೋದೇ ಇಲ್ವಲ್ಲ, ನಾಳೆ ದಿನ ಹೆಚ್ಚು ಕಮ್ಮಿ ಆಗೋದ್ರೆ ಏನಮ್ಮ ಮಾಡೋದು? ಯಾವಾಗಲೂ ಅಷ್ಟೇ, ಬದುಕಲ್ಲಾಗಲಿ ಸಂಸಾರದಲ್ಲಾಗಲಿ ಯಾವಾಗಲೂ ನಮ್ಮ ಸೆಕ್ಯೂರಿಟಿಗೆ ಇನ್ನೊಬ್ಬರ ಮೇಲೆ ಅವಲಂಬಿತ ಆಗಿರಬೇಕು, ಯಾವಾಗಲೂ ಅವ್ರ ಕಡೆ ಒಂದು ಗಮನ ಇರಬೇಕು ಅಂತ ಹೇಳ್ತಾರೆ. ಮಗಳು ತುಂಬ ಶಾಂತವಾಗಿ ತಂದೆಗೆ ಬುದ್ಧಿ ಮಾತು ಹೇಳೋ ಥರ ಹೇಳ್ತಾಳೆ, ಅಪ್ಪ ನೀನು ಹೆದರ್ಕೋಬೇಡ, ನಾನು ಇಷ್ಟು ವರ್ಷ ಈ ಒಂದು ಎಕ್ಸ್ಪೀರಿಯನ್ಸಲ್ಲಿ ಇದ್ದೀನಿ, ನನಗೆ ಇಂಡಿಪೆಂಡೆಂಟ್ ಆಗಿ ಆ ಆ್ಯಕ್ಟನ್ನು ಮಾಡೋಕೆ ನೀನು ಫ್ರೀಡಮ್ ಕೊಡು, ಇದನ್ನೇ ನಾನು ತುಂಬ ವರ್ಷದಿಂದ ಕೇಳ್ತಾ ಇದ್ದೀನಿ, ನನಗೆ ಸ್ವಲ್ಪ ಸ್ವಾತಂತ್ರ್ಯ ಕೊಡು. ಅಕಸ್ಮಾತ್ ಕಾಲು ಜಾರಿ ಅಚಾತುರ್ಯದಿಂದ ನಾನು ಬಿದ್ದರೂ ನೆಕ್ಸ್ಟ್ ಟೈಮ್ ಏನು ತಪ್ಪು ಮಾಡಬಾರ್ದು ಅಂತ ಕಲಿಯೋಕೆ ನನಗೊಂದು ಸ್ವಲ್ಪ ಅವಕಾಶವನ್ನು ನೀನು ಕೊಡು. ಯಾವಾಗಲೂ ನನ್ನ ಮುಖ ನೋಡ್ತಾ ಇರು, ನನ್ನ ಕಡೆ ಗಮನ ಇರಲಿ, ನಿನ್ನ ಸೇಫ್ಟಿ ನನ್ನ ಕೈಯಲ್ಲಿದೆ, ನಾನು ನಿನ್ನನ್ನು ಸೇವ್ ಮಾಡಿಬಿಡ್ತೀನಿ ಅಂತ ನನಗೆ ವೀಕ್ ಮಾಡಬೇಡ, ನನ್ನ ಮನಸ್ಸನ್ನು ದುರ್ಬಲ ಮಾಡಬೇಡ, ನೀನು ಹೇಳ್ಕೊಡ್ತಾ ಇರೋದು ಖಂಡಿತ ಸರಿ ಇಲ್ಲ ಅಪ್ಪ ಅಂತ ಅಪ್ಪನ ವಿಚಾರಗಳಿಗೆ ವಿರುದ್ಧವಾಗಿ ಮಾತಾಡ್ತಾಳೆ. ಅದೇ ಸಮಯಕ್ಕೆ ನಮ್ಮ ಬುದ್ಧ ಊರಿಂದ ಊರಿಗೆ ಆಧ್ಯಾತ್ಮಿಕ ವಿಚಾರಗಳನ್ನು ಎಲ್ಲರಿಗೂ ಹೇಳ್ಕೊಡ್ತಾ ತನ್ನ ಆಧ್ಯಾತ್ಮಿಕ ಪಯಣದಲ್ಲಿರೋದು ಅವ್ರಿಗೆ ಗಮನಕ್ಕೆ ಬರುತ್ತೆ. ಆಗ ಮಗಳು ಹೇಳ್ತಾಳೆ, ಅಪ್ಪ ಗೌತಮ ಬುದ್ಧ ಬಂದಿದ್ದಾರಂತಪ್ಪ, ಬಾಪ ನೀನು ಯಾವಾಗಲೂ ನನ್ನ ಈ ವಿಷಯಕ್ಕೆ ಬೈತಾನೆ ಇರ್ತೀಯಲ್ಲ, ಬಾ ಇವತ್ತು ಸತ್ಸಂಗಕ್ಕೆ ಹೋದಾಗ ಸಂಜೆ ನಾವು ಬುದ್ಧ ಅವ್ರನ್ನೇ ಕೇಳ್ಬಿಡೋಣ, ಯಾವುದು ಸರಿ ಯಾವುದು ತಪ್ಪು, ನೀನು ಹೇಳೋದು ಸರಿನಾ ಅಥವಾ ನಾನು ಅನ್ಕೊಂಡಿರೋದು ಸರಿನಾ ಅಂತ. ಸರಿ, ತುಂಬ ಉತ್ಸಾಹದಿಂದ ಬುದ್ಧನ ಹತ್ರ ಹೋಗ್ತಾರೆ, ಕಂಪ್ಲೇಂಟ್ ತೊಗೊಂಡು ಹೋಗ್ತಾರೆ. ಅಪ್ಪ ಹೇಳ್ತಾನೆ, ನೋಡಿ ಚೂರು ಬುದ್ಧಿ ಹೇಳಿ ಇವಳಿಗೆ, ಇನ್ನೇನು ಸ್ವಲ್ಪ ತಿಂಗಳಲ್ಲಿ ಮದುವೆ ಮಾಡೋನಿದ್ದೀನಿ ನಾನು, ಸಂಸಾರದಲ್ಲೂ ಹೀಗೆ ಮಾಡಿದ್ರೆ ಏನು ಗತಿ? ಯಾವಾಗಲೂ ತನ್ನ ಸೆಕ್ಯೂರಿಟಿಗೆ, ತನ್ನ ವಿಚಾರಕ್ಕೆ, ತನ್ನ ಆಸೆಗಳಿಗೆ ಅಥವಾ ತಾನೇನೋ ಮಾಡೋದಕ್ಕೆ ಮಾಡದೇ ಇರೋದಕ್ಕೆ ಯಾವಾಗಲೂ ಗಂಡನ ಕಡೆ ಗಮನ ಇರಬೇಕು, ಗಂಡನಿಗೂ ಅಷ್ಟೇ ಇವಳ ಕಡೆ ಇರಬೇಕು, ಆ ಲಿಮಿಟೇಷನ್ ಇರಬೇಕು. ಅದನ್ನು ನಾನು ಈ ಮೂಲಕ ಹೇಳ್ಕೊಡ್ತಾ ಇದ್ರೆ ಅವಳು ಅದು ಕೇಳ್ತಾ ಇಲ್ಲ ಇದು ಕೇಳ್ತಾ ಇಲ್ಲ, ಬುದ್ಧಿ ಹೇಳಿ ಬುದ್ಧ ಅಂತ. ನಮ್ಮ ಬುದ್ಧ ಗೊತ್ತಲ್ಲ, ಶಾಂತವಾಗಿ ಸ್ಮೈಲ್ ಮಾಡ್ತಾ, ಏನಪ್ಪ ನಿನ್ನ ಮಗಳು ಹೇಳ್ತಾ ಇರೋದು ಸಂಪೂರ್ಣವಾಗಿ ಸರಿಯೇ ಇದೆ, ನಿನ್ನ ವಿಚಾರಧಾರೆಗಳನ್ನು ನೀನು ಬದಲಾಯಿಸ್ಕೊಳ್ಬೇಕಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಬುದ್ಧ ತನ್ನದೇ ಆದ ಆಧ್ಯಾತ್ಮಿಕ ವಿಮರ್ಶೆಯನ್ನ ಮಾಡ್ತಾ ಆತನಿಗೆ ತಿಳಿ ಹೇಳ್ತಾರೆ, ಯಾವುದೇ ಒಂದು ಸಂಸಾರದ ವಿಚಾರ ಆಗಿರಬಹುದು ಅಥವಾ ಯಾವುದೇ ಒಂದು ಕ್ರಿಯೆಯ ವಿಚಾರದಲ್ಲಾಗಿರಬಹುದು, ನಮ್ಮ ಕ್ರಿಯಾಶೀಲತೆಯನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸೋಕೆ, ನೆಮ್ಮದಿಯಾಗಿ ಆ ಕೆಲಸದ ಸಾರವನ್ನು ಹೀರ್ಕೊಳ್ಳೋಕೆ, ಆ ಕೆಲಸ ಮುಗಿದ ಮೇಲೆ ನಮ್ಮ ಮನಸ್ಸಿನಲ್ಲಿ ಆ ಸಂತೃಪ್ತಿ ನೆಲೆಯಾಗೋಕೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಅಲ್ಲಿ ನಮಗೆ ಸಿಗ್ತಾ ಇರುವಂಥ ಸ್ವಾತಂತ್ರ್ಯ. ನೀನು ಅದನ್ನು ಕಿತ್ಕೊಂಡು ಯಾವಾಗಲೂ ನಿನ್ನ ಒಂದು ಸುರಕ್ಷತೆಗೆ ನನ್ನ ಮೇಲೆ ಅವಲಂಬಿತ ಆಗಿರು, ನಿನ್ನ ಸುರಕ್ಷತೆ ನನ್ನ ಮೇಲೆ ಡಿಪೆಂಡ್ ಆಗಿದೆ ಅಂತ ಹೇಳ್ತಾ ಇದೆಯಲ್ಲ, ಇದು ಫಸ್ಟ್ ಆಫ್ ಆಲ್ ಸರಿನೇ ಇಲ್ಲ, ನೀನು ತಿದ್ದುಪಡಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಮತ್ತು ಆತನ ಮಗಳ ಕಡೆ ತಿರುಗಿ ಹೇಳ್ತಾರೆ, ನೋಡಮ್ಮ, ಒಂದು ಫ್ಯಾಮಿಲಿ ಅಥವಾ ಒಂದು ಸಂಸಾರದಲ್ಲಿ ಗಂಡ ಹೆಂಡತಿ ಪರಸ್ಪರ ಪ್ರೀತಿ ಮಾಡೋದು ಅಥವಾ ಸಂಸಾರ ಚೆನ್ನಾಗಿರೋದು ಇನ್ನೊಬ್ಬರ ಸ್ವಾತಂತ್ರ್ಯನ ಕಿತ್ಕೊಂಡಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಇದನ್ನು ನಮ್ಮ ಥೆರಪಿ ಕ್ಲೈಂಟ್ಸ್ಗಳಿಗೂ ಕೂಡ ನಾನು ಸುಮಾರು ಸತಿ ಟ್ರೀಟ್ಮೆಂಟ್ ಟೈಮಲ್ಲಿ ಹೇಳ್ತಾ ಇರ್ತೀನಿ, ಅವ್ರೇನಾದರೂ ಅಡ್ವೈಸ್ ಕೇಳಿದಾಗ ಅಥವಾ ಸೆಷನ್ಗಳಲ್ಲಿ ಆ ವಿಚಾರಕ್ಕೆ ಡಿಪ್ರೆಸ್ ಆದಾಗ. ತುಂಬ ಮುಖ್ಯವಾಗಿದೆ ಸಂಬಂಧಗಳಿಗೆ ಸಂಬಂಧಪಟ್ಟಿರೋ ವಿಚಾರ, ದಯವಿಟ್ಟು ಗಮನಿಸಿ.
ಇಲ್ಲಿ ಇನ್ನೊಬ್ಬ ವ್ಯಕ್ತಿಗೆ ನೀನು ನಂಗೆ ಸೆಕ್ಯೂರಿಟಿ ಕೊಡು, ನೀನು ನಂಗೆ ಪ್ರೀತಿ ಕೊಡು, ನಾನು ತೊಂದರೆಗೊಳಗಾದರೆ ನೀನು ನನ್ನನ್ನು ಕಾಪಾಡ್ಬಿಡು, ನೀನಿದೆಯಲ್ಲ, ನೀನು ನನ್ನ ಬೇಜಾರನ್ನ ತಗೋ, ನೀನು ನನ್ನ ಫ್ರಸ್ಟ್ರೇಷನ್ ತಗೋ, ನಾನೇನೋ ಗೋಳಾಡ್ತೀನಿ, ನೀನು ಅದನ್ನು ಗ್ರೌಂಡ್ ಮಾಡು ಅಂತ ಯಾವಾಗಲೂ ಆ ಪ್ರೀತಿಯ ಭಿಕ್ಷೆಯನ್ನು ಅಥವಾ ಆ ಒಂದು ರಕ್ಷಣೆಯನ್ನು ಅಥವಾ ಸ್ವಾತಂತ್ರ್ಯ ಕಿತ್ಕೊಳ್ಳೋ ಥರದ ವಿಚಾರಗಳನ್ನು ಇಲ್ಲಿ ನಾನು ಅತಿರೇಕವಾದ ವಿಷಯದಲ್ಲಿ ಹೇಳ್ತಾ ಇಲ್ಲ, ಬಟ್ ಸ್ಮಾಲ್ ನ್ಯೂಯಾನ್ಸಸ್ ಅಂತೀವಿ, ಅಂದರೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ಈ ಒಂದು ತಪ್ಪುಗಳನ್ನು ನಾವು ಖಂಡಿತ ಮಾಡ್ತೀವಿ ಎಷ್ಟೋ ಸಾರಿ. ಆ್ಯಂಡ್ ಅದರಲ್ಲೂ ಸ್ವಲ್ಪ ಹಾರ್ಶ್ ಅನ್ನಿಸ್ಬೋದು ನಾನು ಹೇಳೋದು, ಪ್ರೀತಿಯ ಭಿಕ್ಷೆ ಕೇಳೋದು ಅಂತ ಹೇಳ್ತೀವಿ. ಅಂದರೆ ಯಾವಾಗಲೂ ನಾವು ಇನ್ನೊಬ್ಬ ವ್ಯಕ್ತಿಯ ಆ ಒಂದು ಮನಸ್ಥಿತಿಯ ಮೇಲೇ ನಮ್ಮ ಖುಷಿಯನ್ನು ಅವಲಂಬಿತ ಮಾಡೋದು ಎಷ್ಟು ಸರಿ? ಯಾವುದೇ ಫ್ಯಾಮಿಲಿ ಆಗಿರಬಹುದು, ಲವ್ ಆಗಿರಬಹುದು, ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಲವ್ ಮ್ಯಾರೇಜ್ ಆಗಿರಬಹುದು, ಒಂದು 2-3 ವರ್ಷ ಆದಮೇಲೆ ಸಂಬಂಧ ಹತ್ತಿರ ಆಗ್ತಾ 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 ಪ್ರೀತಿಗಿಂತ ನ್ಯೂನ್ಯತೆಗಳು ಹೆಚ್ಚು ಪ್ರಕಟ ಆಗಕ್ಕೆ ಶುರುವಾಗುತ್ತೆ. ಆಮೇಲೆ ಕೆಲವು ಸತಿ ಅದನ್ನು ನಾವು ಇಂಗ್ಲೀಷಲ್ಲಿ ಸ್ಯಾಚುರೇಷನ್ ಅಂತೀವಿ, ಸಾಕಾಯ್ತು ಬಿಡು, ಇನ್ನೇನಿದೆ ಬಿಡು ಅಂತ ಆ ಎಕ್ಸ್ಪೀರಿಯನ್ಸ್ ಸೀಕಿಂಗ್ ಇದರಲ್ಲಿ ಏನೋ ಒಂದು ಇಂಟ್ರೆಸ್ಟಲ್ಲಿ ನಾವು ಇನ್ವಾಲ್ವ್ ಆಗೋದು ಕಮ್ಮಿ ಆಗುತ್ತೆ. ಆವಾಗ್ಲೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಇಲ್ಲಿ ಬರುತ್ತೆ. ಇಲ್ಲಿ 100ರಲ್ಲಿ ಎಲ್ಲೋ ಒಂದು 5 ರಿಂದ 6 ಜನ ಡಿವೈನ್ ಲವ್ ರಿಲೇಷನ್ಶಿಪ್ಪಲ್ಲಿ, ಅನ್ಕಂಡೀಷನಲ್ ಲವ್ವಲ್ಲಿ ಎಷ್ಟೋ ವರ್ಷಗಳ ಕಾಲ ಆ ಒಂದು ರಿಲೇಷನ್ಶಿಪ್ಗೆ ಮಹತ್ತರವಾದ ಅರ್ಥ ಕೊಟ್ಟು ಉನ್ನತವಾದ ಸ್ಥಿತಿಗೆ, ಅದರ ಮೂಲಕ ಆಧ್ಯಾತ್ಮಿಕ ಉನ್ನತಿಗೆ ಹೋಗ್ತಾರೆ. ಬಹುಪಾಲು ಜನ ಅದನ್ನು ಒಂದು ಹಿಂಸೆಯಾಗಿ ತಗೊಳ್ತಾರೆ. ಹೇಳೋಕೆ ಬೇಜಾರಾಗುತ್ತೆ, ಬಟ್ ವಾಸ್ತವ ಅದೇ ಇದೆ. ಈಗ ನಡೀತಾ ಇರೋ ಡಿವೋರ್ಸ್ ರೇಟ್ಗಳನ್ನು ನೋಡಿದ್ರೆ ನಮ್ಗೆ ತುಂಬ ಚೆನ್ನಾಗಿ ಇದು ಅರ್ಥ ಆಗುತ್ತೆ. ಸೊ ಕೆಲವು ಸತಿ ನಾವು ಆ ಸಂಬಂಧದಲ್ಲಿ ಇರಲೇಬೇಕಾಗತ್ತೆ. ಆ್ಯಂಡ್ ಎಲ್ಲ ಸರಿ ನಾವು ಕ್ವಿಟ್ ಮಾಡಿಬಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಾವು ಆ ಒಂದು ಅಡ್ಯಾಪ್ಟಬಿಲಿಟಿ, ಫ್ಲೆಕ್ಸಿಬಿಲಿಟಿ, ಆಕ್ಸೆಪ್ಟೆನ್ಸ್, ಸ್ವೀಕಾರ ಮನೋಭಾವನೆ ಮತ್ತು ಆ ವಿಚಾರದಲ್ಲೂ ನಮ್ಮ ಪ್ರೀತಿಯನ್ನು ನಾವು ಪ್ರಕಟಪಡಿಸುವಂತಹ ಸಾಮರ್ಥ್ಯ ಅದನ್ನು ತೋರಿಸ್ಲೇಬೇಕಾಗತ್ತೆ, ಕ್ಷಮಿಸಲೇಬೇಕಾಗತ್ತೆ ಅಲ್ವಾ? ಸೊ ಬುದ್ಧ ಹೇಳ್ತಾರೆ ಇಲ್ಲಿ, ನೀನು ನಿನ್ನ ಸೆಕ್ಯೂರಿಟಿಗೆ, ನಿನ್ನ ಸಂತೋಷಕ್ಕೆ, ನಿನ್ನ ಕಾನ್ಫಿಡೆನ್ಸ್ಗೆ ಯಾವಾಗಲೂ ಪಕ್ಕದಲ್ಲಿರೋರ ಮೇಲೆ ಅವಲಂಬಿತ ಆಗಿರೋದನ್ನು ನಿಲ್ಲಿಸಬೇಕು. ಅದನ್ನು ನೀನು ಆಲ್ರೆಡಿ ಮಾಡ್ತಾ ಇದೆಯಾ, ವೆರಿ ಗುಡ್, ಅದನ್ನೇ ನೀನು ಮುಂದೆ ಮದುವೆ ಆದಮೇಲೂ ನಿನ್ನ ಫ್ಯಾಮಿಲಿ ಲೈಫಲ್ಲಿ ಕಂಟಿನ್ಯೂ ಮಾಡಮ್ಮ ಅಂತ ಹೇಳ್ತಾರೆ. ವೀಕ್ಷಕರೇ, ಈ ಕಥೆಯ ಅಂತ್ಯದಲ್ಲಿ ಈ ವಿಚಾರವನ್ನು ಹೇಳ್ತೀನಿ, ದಯವಿಟ್ಟು ಇದನ್ನು ಅಳವಡಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡಿ. ಖಂಡಿತ ನಾವೆಲ್ಲರೂ ನಮ್ಮ ನಮ್ಮ ಫ್ಯಾಮಿಲಿ ಲೈಫಲ್ಲಿ ತುಂಬ ಸಂತೃಪ್ತಿಯಿಂದ ಇರಬಹುದು. ನಮ್ಮ ಗಂಡ ಅಥವಾ ಹೆಂಡತಿಯನ್ನು ಕೆಲವು ನ್ಯೂನತೆಗಳನ್ನು ತಿದ್ದುಪಡಿ ಮಾಡೋದು ತಪ್ಪಲ್ಲ, ಅವ್ರ ಜೊತೆಯಲ್ಲಿ ಒಂದು ಫ್ಯಾಮಿಲಿ ಟೈಮ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಲ್ಲ, ಅಥವಾ ನಾವು ಲವ್ ಎಕ್ಸ್ಪ್ರೆಸ್ ಮಾಡಿ ಇನ್ನೂ ಸುಂದರವಾಗಿ ಜೀವನವನ್ನು ಕಟ್ಕೊಳ್ಳೋದು ತಪ್ಪಲ್ಲ. ಆದರೆ ನಮ್ಮ ಪ್ರೀತಿ, ನಮ್ಮ ಸಮಾಧಾನ, ನಮ್ಮ ಆತ್ಮವಿಶ್ವಾಸ, ನಮ್ಮ ಕ್ರಿಯಾಶೀಲತೆ, ನಮಗೇನೋ ಒಂದು ಹುಮ್ಮಸ್ಸು, ಏನೋ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ, ಇದು ಆಂತರಿಕವಾಗಿ ಬಂದರೆ ಯಾವಾಗಲೂ ಒಳ್ಳೆಯದು. ಆಗ ಖಿನ್ನತೆ, ಬೇಸರ, ದೊಡ್ಡ ದೊಡ್ಡ ಭೀಕರವಾದ ಜಗಳಗಳು, ಅಲ್ಟಿಮೇಟ್ಲಿ ಸೆಪ್ರೇಷನ್, ಇದನ್ನೆಲ್ಲ ತುಂಬ ಚೆನ್ನಾಗಿ ತಡೆಗಟ್ಬೋದು. ಈ ಎಕ್ಸ್ಪೆಕ್ಟೇಷನ್ನ ಕಮ್ಮಿ ಮಾಡ್ಕೊಳ್ಳೋ ಸೂತ್ರದಲ್ಲಿ ಈ ಕತೆ ನಮಗೆ ಖಂಡಿತ ತುಂಬ ಹೆಲ್ಪ್ ಆಗುತ್ತೆ. ಸೊ ಕಾಡೋದನ್ನು ಬೇಡೋದನ್ನು ಆದಷ್ಟು ಕಮ್ಮಿ ಮಾಡ್ಕೊಳ್ಳಿ. ಬಟ್ ಅದು ಕಮ್ಮಿ ಆಗಲ್ಲ, ಯಾಕಂದರೆ ಅದೊಂದು ನ್ಯಾಚುರಲ್ ಡಿಸೈರ್, ನಮ್ಗೆಲ್ರಿಗೂ ಬೇಕು. ಅಟೆನ್ಷನ್ನು, ಪ್ರೀತಿ, ಅಕ್ನಾಲೆಜ್ಮೆಂಟು, ಆ ಸ್ಪೇಸ್ ಎಲ್ಲರಿಗೂ ಬೇಕು. ಬಟ್ ಅದನ್ನು ತುಂಬ ಲೆವೆಲ್ಲಿಗೆ ಭರಿಸ್ಕೊಳ್ಬಹುದು. ನಮ್ಮ ಜೊತೆ ನಾವು ಕೂತಾಗ, ಆಂತರಿಕ ಪ್ರೀತಿಯ ಧಾರೆಯನ್ನು ನಾವು ಸ್ಪರ್ಶಿಸಿದಾಗ, ಆ ಅನಂತವಾದ ಚೈತನ್ಯದ ಜೊತೆ ಸ್ವಲ್ಪ ಕಾಲ ಕಳೆದಾಗ ಭೂಮಿ ತಾಯಿ, ಆಕಾಶ, ಪರಮಾತ್ಮ, ಪರಮೇಶ್ವರ ಮತ್ತು ಎಲ್ಲ ಪಂಚಭೂತಗಳು, ದೇವಾನ್ ದೇವತೆಗಳು ಎಲ್ಲರಿಂದ ಆ ಒಂದು ಸಾಂತ್ವನವನ್ನು, ಶುಶ್ರೂಷೆಯನ್ನು, ಪ್ರೀತಿಯನ್ನು ಪಡ್ಕೊಂಡು ಬಾಹ್ಯವಾಗಿ ಎಲ್ಲರ ಹತ್ರ ಬೇಡಿ ಕಾಡಿ ಆ ಒಂದು ಆತ್ಮವಿಶ್ವಾಸವನ್ನು ಅವರ ಮೂಲಕನ ಸಂಪಾದನೆ ಮಾಡುವಂಥ ಸ್ಥಿತಿಯಿಂದ ಖಂಡಿತ ಹೊರಗಡೆ ಬರಬಹುದು. ಈ ಕತೆ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಆಪ್ತರಲ್ಲೂ ಕೂಡ ಶೇರ್ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿ ಹಲವಾರು ಇನ್ಸ್ಪಿರೇಷನ್ ಸ್ಟೋರೀಸ್ ಮತ್ತು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಬಗ್ಗೆ ಇನ್ನೂ ತಿಳ್ಕೊಳ್ಳೋಕೆ ಆಸಕ್ತಿ ಇದ್ದರೆ ನಮ್ಮ Dr. Purvi Jayaaraaj ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಕತೆ ಜೊತೆ, ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಮ್ಮ Samrruddhi ವೆಲ್ನೆಸ್ ವಾಟ್ಸಪ್ ಕಮ್ಯುನಿಟಿಗೆ ಜಾಯ್ನ್ ಆಗಬೇಕು, ಈ ಥರದ್ದು ತುಂಬ ವೀಡಿಯೋಸನ್ನು ನಮ್ಮ ಮೊಬೈಲಲ್ಲಿ ನಾವು ಪಡ್ಕೊಳ್ಬೇಕು ಅಂತಾದರೆ ಆ ಕಮ್ಯುನಿಟಿ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಮತ್ತು Dr. Purvi Jayaaraaj WhatsApp channel ಕೂಡ ಈಗಿದೆ, ಎರಡೂ ಲಿಂಕ್ ಇರುತ್ತೆ. ನೀವು ನಮ್ಮ ಜೊತೆ ಇನ್ನೂ ಕ್ಲೋಸ್ ಆಗಿ ಅದ್ರ ಮೂಲಕ ಕನೆಕ್ಟ್ ಆಗ್ಬೋದು. ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.